Hi, hello friends, welcome back to our YouTube channel wearefarmers1. ದನ ಬರ್ತಾವ ಮತ್ತು ದನ ಬರ್ತಾವ ಅಂತ ಹೇಳಿದ್ನಲ್ಲ, ದನ ಬಂದು ಮತ್ತು ಗುಬ್ಸಲಕ್ಕೆ ಚಜ್ಜಿ ಕೊಯ್ಕತ್ತೀವಿ ಅಂತಂದ್ವಲ್ಲ. ಈ ಸದ್ಯಕ್ಕೆ ದನಗಳು ಬಂದವು ಹೊಂಟವ ಅಲ್ಲಿ. ಬರ್ರಿ ತೋರಿಸ್ತೀನಿ ಎಷ್ಟು ಬಂದವ ಮತ್ತು ಏನು ತಿಂದಕ ಇನ್ನೂ ತಿಂದಿಲ್ಲ, ಏನೋ ಅಲ್ಲಿ ಹೊಂಟವು. ಹೋಗಿ ತಿಕ್ಕಿ ಬರ್ಬೇಕು, ಎಷ್ಟು ದೂರ ತಿಕ್ಕಿ ಬರ್ತಾನ ತೋರಿಸ್ತೀನಿ, ನೋಡಕತ್ತೀರಿ ನೋಡಿರಿ. ಹಿಡದನ್ ಚಜ್ಜಿಗೆ ಕೊಯ್ದೇಸಿ ಅಲ್ಲೇ ಕುಂತಿದ್ದೆ, ದನಗಳೆಲ್ಲ ಬಂದವು. ಟೈಮ್ ಈಗ 1 ಗಂಟೆ ಆಕತ್ತದ. ಇದೊಂದು ಗ್ಯಾಂಗ್ ಮತ್ತು ಇನ್ನೊಂದು ಗ್ಯಾಂಗ್ ಅದ ದನಗಳದ್ದು. ಇದೆಲ್ಲ ಬಂದು ಇದೆಲ್ಲ ತಿಂದಿದ್ವು. ಮತ್ತು ನೀರದ ಹಚ್ಚಿದಾಗ ಸಿಗ್ತದೆ. ಈಗ ಮತ್ತೆ ಹೋಗಿಸಿ ಅಲ್ಲಿ ದೂರ ಗಿಡ ಕಾಣತ್ತಲ್ಲ, ಅಲ್ಲೇ ರೋಡ್ ಅದ, ರೋಡಿಗೆ ತಿಕ್ಕಿಸಿ ಬರ್ಬೇಕು ವಾಪಸ್. ಮತ್ತೆ ಬರ್ತಾವೆ. ಇದೊಂದು ಸತಿ ತಿಕ್ಕಿದ್ರನ ಇನ್ನೂ ಒಂದು ಸತಿ ಇಲ್ಲ ಎರಡು ಸತಿ, ಒಟ್ಟು ಸಂಜೆಟಿಗೆ ನಾಲ್ಕು ಸತಿ ಬರ್ತಾವೆ. ಇವನು ಬರ್ತಾವೆ. ಮತ್ತು ಇನ್ನೊಂದು ಗುಂಪು ಆ ಸೈಡ್ ಒಂದು ಮೇಯಕತ್ತದ ದೂರ ಅದು. ಅದು ಬಂದಾಗ ಅದು ತಿಕ್ಕಬೇಕು, ಇವು ಬಂದಾಗ ಇವು ತಿಕ್ಕಬೇಕು. ನೋಡಿರಿ, ಒಂದು ಸತಿ ಅರ್ಧ ತಾಸು ಯಾರು ಇರ್ಲಿಕ್ಕೆ ಹೊಲ್ದಾಗ ಬಿದ್ದು ಅಂದ್ರೆ ಮುಗ್ದೋಗೈತೆ. ಒಂದು ಎಕರೆದಷ್ಟು ತಿಂತಾವೆಲ್ಲ ನೋಡ್ರಿ ಎಷ್ಟ. ಇವಕ್ಕೇನು ಹೊಡೆದಿಲ್ಲ ಬಿಡೋದಿಲ್ಲ, ನಾವೇನು ಸುಮ್ಮ ಒಂದು ಮಾಡ್ಕೊಂಡು ದೂರ ಹೋಗಿ ತಿಕ್ಕಿ ಬರೋದಟ್ಟೆ. ಅವು ಪಾಪ ಹಸ್ಕೊಂಡು ಬಂದಿರ್ತಾವ, ತಿನ್ನೋಕೆ ಏನಿಲ್ಲ ಅವಕ್ಕೆ ಬ್ಯಾಸಿಗೆ ಅದಕ್ಕೆಲ್ಲ ಅವಕ್ಕೇನು ಗೊತ್ತಾಗ್ತಾನೆ. ಅದಕ್ಕೆಲ್ಲ ಹೊಡೆದಿಲ್ಲ ಏನಿಲ್ಲ, ಸುಮ್ಮ ಹೋಗಿ ತಿಕ್ಕ ದೂರ ತಿಕ್ಕೋದು ಬರೋದು. ನಮ್ಮ ನಾವು ಹೊಲ್ದಾಗ ಬರ್ಲಾರ್ದಂಗೆ ನೋಡ್ಕೊಂಡು ಕೊಡೋದಟ್ಟೆ. ಅವಕ್ಕೆ ಹೊಡೆದು ಇಷ್ಟು ದಿನ ಗುಬ್ಬಿ ಎಲ್ಲ ತಿಂದವು, ಗುಬ್ಬಿ ಎಲ್ಲ ಅರ್ಧ ತಿಂದು ಅರ್ಧ ಉಳಿಸಿದ್ವು. ಈ ದನಗಳು ಬಂದು ಅಂದ್ರೆ ಗುಬ್ಬಿಗಿನ ಆಗಲ್ಲ, ನಮಗೂ ಆಗಲ್ಲ. ಅದಕ್ಕೆಲ್ಲ ಬಂದು ಎಲ್ಲ ತಿಕ್ಕಂತ ಗೇಸಿ ಹೊಲ ಸೇಫಾಗಿ ನೋಡ್ಕೊಂಡು ಕೊಡೋದಟ್ಟೆ ನಮ್ಮ ಕೆಲ್ಸಕ್ಕೆ ಚಂತನ. ಬೆಲ್ಲಸು ನಮ್ಮೂರು ಹೊಲ, ಬೇರೆ ಊರು ಮತ್ತು ಇಲ್ಲಿ ನಮ್ಮಲ್ಲ ಅಂದ್ರೆ 5-6 ಕಿಲೋಮೀಟ್ರ್ ಆಗ್ತದೆ. ಅವರು ಬೆಳಗ್ಗೆ ಬಿಟ್ಟು ಹೊಡೆದಂದ್ರೆ ಸುತ್ತ ದಿನಕ್ಕೆ ಅಂತ ಇಲ್ಲಿಗೆ ಬರೋಟಿಗೆ 11:30 2 ಗಂಟೆ ಒಂದು ಈ ಟೈಮ್ ಆತು ಈ ಕಡೆ ಬರ್ತಾವೆ. ನಾವು ಹತ್ತಲೇ ಒಟ್ಟು ಇಲ್ಲಿ 10 ಗಂಟೆದ ಮ್ಯಾಗೆ ಬಿಟ್ಟು ಹೊಡಿತಾರೆ. ಒಟ್ಟು 10 ಗಂಟೆದ ಮ್ಯಾಗ ಬಂದು ಕುಂತೀವಿ ಅಂದ್ರೆ ಸಂಜೆ 5 ಗಂಟೆ ತನಕ ಇರ್ಬೇಕು. ಈಗ ಇವು ಬಂದವ, ಇವು ತಿಕ್ಕಕ್ಕೆ ಮತ್ತು ನಾ ಈ ಕಡೆ ರೋಡ್ ಸೈಡ್ ಬನ್ನಿ, ಮತ್ತು ಇಲ್ಲಿ ಅಲ್ಲಿಗೆ ಹೋಗಿಟ್ಟು ಆ ಸೈಡ್ಲಿನ ಬರ್ಬೋದು ದನಗಳು. ಇವು ತಿಕ್ಕಿಗೇಸಿ ಮತ್ತೆ ಅಲ್ಲಿಗೆ ಹೋಗ್ಬೇಕು, ಅವು ಬಂದ್ರೆ ಅವು ತಿಕ್ಕಬೇಕು, ಮತ್ತು ಇವು ಬಂದ್ರೆ ಇವು ತಿಕ್ಕಬೇಕು. ಇದೇ ಕೆಲಸ ಒಂದು ತಿಂಗಳು ಮಿನಿಮಮ್ ಅಂದ್ರೆ ಒಂದು ತಿಂಗಳು ಇದೇ ಕೆಲಸ ಇರ್ತದೆ. ಇವೆಲ್ಲ ಸತ್ ದನಗಳೆಲ್ಲ ಎಟ್ ಎ ಟೈಮ್ ಹೊಲ್ದಾಗ ಬಿದ್ದು ಅಂದ್ರೆ ಸತ್ಯನಾಶ ಮಾಡಿಬಿಡ್ತಾವೆಲ್ಲ, ಏನು ಉಳಿಸಲ್ಲ. ಮ್ಯಾಗ ಮ್ಯಾಗ ಬರೀ ತಪ್ಲ ತಪ್ಲ ತಿನ್ನಲ್ಲ, ಪೂರ ಬಡ್ಡಿಗೆ ಹೆಚ್ಚಿ ಪೂರ ತಿಂದು ಖಾಲಿ ಮಾಡಿಬಿಡ್ತಾವೆ.
ಮತ್ತು ನೀರು ಹಚ್ಚಿ ಗೊಬ್ಬರ ಉಗ್ಗಿಸಿ ಮ್ಯಾಗ ಬರೋಟಿಗೆ ತಿಂದದ್ದೆಲ್ಲ ಸಣ್ಣ ಇರ್ತದೆ ಬಿಡಿ, ತಿನ್ಲಾರ್ದೆಲ್ಲ ದೊಡ್ಡದಾಗಿ ತಿನ್ನಿ ಬಿಟ್ಟಿರ್ತದೆ. ಹಿಂಗಾತಂತ ಸುಮ್ಮ ಕಾಯ್ಕೊಂತ ಕುಂತೀವಿ. ಕೆಲವೊಬ್ಬರು ಕರೆಂಟ್ ಶಾರ್ಟ್ ಅಂದ್ರೆ ಸುತ್ತ ವೆಲ್ಡಿಂಗ್ ವೈರ್ ಹೊಡೆದು ಗೇಸಿ ಗೇಸಿ ಕರೆಂಟ್ ಬಿಟ್ಟಾರ. ಅಂದ್ರೆ ಸಿಂಗಲ್ ಫೇಸ್ ಕರೆಂಟ್ ಶಾರ್ಟ್ ಕೊಟ್ಟಾರ, ಅವ್ರ ಹೊಲಕ್ಕೆ ಹೋಗಲ್ಲ. ಕರೆಂಟ್ ಶಾರ್ಟ್ ಹೊಡಿಸ್ಕೊಂಡು ಗೇಸಿ ಈ ಸೈಡ್ ಬರ್ತಾರೆ. ನಮ್ಮ ಹೊಲಕ್ಕೇನು ಕೊಟ್ಟಿಲ್ಲ. ಸೋಲಾರ್ ಹಾಕ್ಬೇಕು ಮಾಡಿದ್ವಿ, ಇನ್ನೊಂದು ತಿಂಗಳದಾಗ ಅಂತ ಹಾಕಿಲ್ಲ, ನೋಡ್ಬೇಕು. ಹೇಳೋದು ಅಂದ್ರೆ ಬರೇ ವೈರ್, ಬರೇ ಸುತ್ತ ತಂತಿ ಎಳಿತೀವಿ. ಆ ಸೈಡೆಲ್ಲ ಶಾರ್ಟ್ ಹೊಡ್ಸ್ಕೊಂಡ್ ಬಂದು ಗೇಸಿ ಇಲ್ಲಿ ಬರೀ ವೈರ್ ನೋಡ್ಗೇಸಿ ಅಂಜಿಗೇಸಿ ವಾಪಸ್ ಹೋಗ್ತಾವಂತ ಮಾಡೀವಿ. ಈ ಸರಿ ಹಾಕ್ಬೇಕು, ಒಂದು ಎರಡು ಇಲ್ಲ ಮೂರು ದಿನದಾಗ ಹಾಕ್ಬೇಕು. ತೋರಿಸ್ತೀನಿ ಹಾಕೋ ಹೊತ್ನಾಗ, ಹಾಕಿದ್ನೇ ತೋರಿಸ್ತೀನಿ, ಇಲ್ಲಾಂದ್ರೆ ಇಲ್ಲ. ನೋಡ್ರಿ ಇಲ್ಲಿ ರೋಡ್ ಅದ, ಇಲ್ಲಿ ಗಾಡಿಗಳೆಲ್ಲ ಹೊಂಟಾವಲ್ಲ. ಇಲ್ಲಿ ರೋಡ್ ಆಲ್ಮೋಸ್ಟ್ ಮತ್ತು 1 km ಅದಾವಲ್ಲ. ಈಗ 1 km ತಿಕ್ಕಿ ಬಂದ್ರೆ ಮತ್ತೆ ಬರ್ತವೆ ನಾವು. ಓಡ ಹೊಡ್ತಾವೆಲ್ಲ. ಓಡ್ಲಕ್ಕೇನು ಸ್ವಲ್ಪ ಮುಂದಕ್ಕೆ ತಿಕ್ಕಿಸಿ ನಾನು ವಾಪಸ್ ಹೋಗ್ತೀನಿ. ಮತ್ತು ಅವು ಬಂದಾಗ ನಾವು ತಿಕ್ಕಬೇಕು ಹೋಗಿ. ಹೋದವೆಲ್ಲ ದನಗಳು ರೋಡಿಗೆ ನಿಂತವು ನೋಡ್ರಿ ಅಲ್ಲಿ. ಆ ಗಿಡದ ಕೆಳಗೆ ನಿಂತವು ನೆರಳಿಗೆ. ಬಂದು ಅಂದ್ರೆ ಏನು ಸದ್ಯಕ್ಕೆ ಸದ್ಯಕ್ಕೆ ಮತ್ತೆ ಹೋಗ್ಬೇಕು ಹೊಲಕ್ಕೆ. ಅಲ್ಲಿ ಬಂದಿರ್ತಾವ ನೋಡ್ಬೇಕು, ಬಂದಿವ ನಾವು ತಿಕ್ಕಬೇಕು. ಬರ್ರಿ ಮೊದಲೇ ಇನ್ನೊಂದು ತಾಸು 2 ತಾಸು ಬಂದಂಗೆ ಕಾಣಲ್ಲ, ಬಂದ ಕಡೆ ಮತ್ತೆ ತಿಕ್ಕ. ಈ ಜಸ್ಟ್ ಬಂದ ದನಗಳೆಲ್ಲ ಅಲ್ಲಿ ತಿಕ್ಕಿ ಬಂದೆ ಹೋಗಿ. ಅಲ್ಲಿ ಗಿಡ ಕಾಣುತ್ತಲ್ಲ, ಅಲ್ಲಿ ತಂದು ತಿಕ್ಕಿ ಬನ್ನಿ. ಬಂದು ಮತ್ತೆ ಇಲ್ಲಿ ಬೇವಿನ ಗಿಡ ಕಾಣುತ್ತಲ್ಲ, ಇಲ್ಲಿ ಕೊಡ್ಬೇಕು. ಮ್ಯಾಗ ಕಲ್ಲ ಗುಂಡವ, ಅದ್ರ ಮ್ಯಾಗ ಕುಂತೀವಿ ಅಂದ್ರೆ ಈ ಸೈಡೆಲ್ಲ ಫುಲ್ ಕವರ್ ಆಗ್ತದೆ ದನಗಳು ಬಂದದ್ದು. ಮತ್ತು ಆ ಸೈಡ್ ಪೂರ, ಆ ಸೈಡ್ ಬಂದದನ್ನ ಎಲ್ಲ ಕವರ್ ಆಗ್ತದೆ. ಅಂದ್ರೆ ಸುತ್ತ ಕಾಣುತ್ತೆ, ದನಗಳು ಬಂದು ಕಾಣುತ್ತಂತ ಈ ಜಾಗಕ್ಕೆ ಕೊಡ್ತೀವಿ. ನೆರಳನಾದ ಕೆಳಗೆ ಕುಂತೀವಿ ಅಂದ್ರೆ ಎಟ್ ಕುಂತಿರ್ತೀವಿ, ಇಲ್ಲಿ ಕುಂತೀವಿ ಅಂದ್ರೆ ಈ ಸೈಡ್ ಆ ಸೈಡ್ ಎಟ್ಟೆ ಕಾಣುತ್ತೆ, ದೂರದ್ದು ಕಾಣಲ್ಲ ಅಂತ ಅಲ್ಲಿ ಕೊಡ್ತೀವಿ ಎಟ್ಟೆ. ನೋಡ್ರಿ, ಇದೊಂದು ಗ್ಯಾಂಗ್ ಮತ್ತು ಇದೊಂದು ಹೊಸ ಗ್ಯಾಂಗ್ ಇದು. ಇನ್ನು ಡೈಲಿ ಬರೋ ದನಗಳು ಇನ್ನೂ ಬಂದಿಲ್ಲ, ಅವು ಯಾಕಡೆ ಹೋಗ್ಯಾವನ. ಇದೇ ಮೂಲಿಗೆ, ಇದೇ ಮೂಲೆ ಜಗ್ಗಿ ಬರಕತ್ತವ. ಆಗಳೇ ಒಂದು ಸತಿ ರೋಡಿಗೆ ತಿಕ್ಕಿ ಬಂದೆ ಅಷ್ಟು ಹೋಗಿ. ಸ್ವಲ್ಪ ಸ್ವಲ್ಪ ಅಂದ್ರೆ ತಿಂತಾವಲ್ಲ. ಈ ಒಂದು ಐದು ಆರು ಐದಾವ. ಮತ್ತು ಇವಕ್ರ ಅಲ್ಲಿಗೆ ತಿಕ್ಕಿ ಬರ್ಬೇಕು. ಒಂದು ಬಂದ್ರೆ ತಿಕ್ಕಬೇಕು, ಹತ್ತು ಬಂದ್ರೆ ತಿಕ್ಕಿ ಬರ್ಬೇಕು. ಮತ್ತು ಇದೊಂದು ಗ್ಯಾಂಗ್, ಅದೊಂದು ಗ್ಯಾಂಗ್, ಇನ್ನೊಂದು ಗ್ಯಾಂಗ್ ಬರ್ತದೆ. ಅದ್ರ ಒಂದು 10-15 ದನಗಳವ. ಇದು ಕಂಪೇರ್ ಮಾಡಿದ್ರೆ ಇದೇ ಪೂರ ಸಣ್ಣ ಸ್ವಲ್ಪ ಇದ್ರಾಗ. ಮತ್ತು ಇವಕ್ಕನ್ನ ಹೋಗಿ ಅಲ್ಲಿ ತನಕ ಹೋಗಿ ತಿಕ್ಕಿ ಮತ್ತೆ ಬರ್ಬೇಕು.
ಯುವಕ್ರ ಲೇಟಿ ಇಬ್ಬಿಬ್ರು ಕೊಡಂಗೆ ಆಗ್ಬಿಟ್ಟದೆ ಈಗ. ಬರ್ರಿ, ಮತ್ತು ಯುವಕ್ರನ್ನ ಅಲ್ಲಿ ತಿಕ್ಕೀಸ್ ಮತ್ತೆ ಬರಮ್ಮ ವಾಪಸ್.